Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ನಾ ಇವಾಗ ಅಪ್ಲೋಡ್ ಮಾಡ್ತಿದ್ದು ಸಂಡೇ ವ್ಲಾಗ್ನ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಸಂಡೇ ಅಂದರೆ ಕೇಳಲೇಬೇಕಾ, ನಮಗೆಲ್ಲ ನಾನ್ ವೆಜ್ ಕಂಪಲ್ಸರಿ. ಆ್ಯಕ್ಚುಲಿ ಇದು ರಿಚುವಲ್ ಆಗೋಗಿದೆ, ಭಾನುವಾರ ಆದರೆ ನಾನ್ ವೆಜ್ ಪಕ್ಕ. ಸೊ ಮಧ್ಯದಲ್ಲೂ ಕೂಡ ಒಂದು ಟೈಮ್ ಎರಡು ಟೈಮ್ ತಿಂತೀವಿ. ಸೊ ಸಂಡೇ ಇವತ್ತು ನಾನು ನಿಮಗೆ ಮಟನ್ ಸಾಂಬಾರ್ ಮತ್ತು fishtawafry ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮಟನ್ ಸಾರು ಆದಷ್ಟು ಸಿಂಪಲಾಗಿ ಹಳ್ಳಿ ಸ್ಟೈಲ್ ಮಟನ್ ಸಾಂಬಾರು ಮಾಡ್ತೀನಿ. ಆ್ಯಂಡ್ ಅದೊಂದಿನ ಇವತ್ತು ನಮ್ಮ ಅಣ್ಣ ಊರಿಂದ ಬರ್ತಿದ್ದಾನೆ. ಊರಿಂದ ಅಂದರೆ ಲೈಕ್ ಇರೋದು ಬೆಂಗಳೂರಲ್ಲೇ. ಸೊ ಇವತ್ತು ಮನೆಗೆ ಬರ್ತಿದ್ದಾನೆ. ಇನ್ನೂ ಸ್ವಲ್ಪ ಸೈಟ್ ವಿಚಾರವಾಗಿ ಕನಕ್ಪುರಕ್ಕೆ ಹೋಗ್ಬೇಕಾಗಿತ್ತು. ಸೊ ನನ್ನ ಹಸ್ಬೆಂಡ್ ಮತ್ತು ನಮ್ಮ ಅಣ್ಣ ಇಬ್ಬರು ಕೂಡ ಹೋಗ್ತಿದ್ದಾರೆ. ಆ್ಯಂಡ್ ಬೆಳಗ್ಗೆ ನಾನು ತಿಂಡಿಗೆ ದೋಸೆ ಮಾಡಿದ್ದೆ. ಸೊ ದೋಸೆ ಎಲ್ಲ ಆಯಿತು. ಈಗ ಮಟನ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾಡ್ತೀನಿ. ಆ್ಯಂಡ್ ಹಾಂ, ನಾನು ನಿಮಗೇನು ಹೇಳ್ತಿದ್ದೆ, ಸೊ ತುಂಬ ಸಿಂಪಲ್ಲಾಗಿ ಮಾಡ್ತೀನಿ ಮಟನ್ ಸಾಂಬಾರು. ಸೊ ಹಳ್ಳಿ ಕಡೆ ಸ್ಟೈಲ್ ನನಗೆ ನಮ್ಮಮ್ಮ ಹೇಳ್ಕೊಟ್ಟಿರೋದು ಸ್ಟೈಲ್ ನಾನು ನಿಮಗೆ ಹೇಗೆ ಮಾಡೋದಂತ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ನನ್ನ ಚಾನಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೊಮ್ಮೆ thank you ಎಲ್ರಿಗೂ ಕೂಡ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಂತ. ಸೊ ಸದ್ಯಕ್ಕೆ welcome to my channel. Guys, ನಮ್ಮ ಅಣ್ಣ ಊರಿಂದ ಬಂದ ನೋಡಿ, ಮಾಮ ಮತ್ತೆ ಅಳಿಯ. ಅವ್ನ ನಾಚಿಕೆ ಅಂತ ಎಲ್ಲ ಮುಖ ತೋರ್ಸು ನೋಡಿ, ಅವನ್ಗೆ ನಾಚಿಕೆ ಅಂತೆ. ಸೊ ಗೈಸ್, ನಾನು ಫಿಶ್ನ ಚೆನ್ನಾಗೆ ವಾಶ್ ಮಾಡಿದೆ. ವಾಶ್ ಮಾಡಿಬಿಟ್ಟು ನಾನು ತವಾ ಫ್ರೈ ಮಾಡೋಕ್ಕೆ ಮುಂಚೆ ಸ್ವಲ್ಪ ಹುಣ್ಸೆಹಣ್ಣು ಹುಳಿಯಲ್ಲಿ ನಾನು ನೆನೆ ಹಾಕ್ತೀನಿ. ಯಾಕಂದರೆ ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಕೂಡ ನಾನು ಆ್ಯಡ್ ಮಾಡ್ತೀನಿ. ಯಾಕಂದರೆ ಅರಿಶಿನ ಪುಡಿ ಹುಳಿ ಬಿಟ್ಟರೆ ಈ ಹುಣ್ಸೆಹಣ್ಣು ಸ್ವಲ್ಪ ಒಂಥರ ಸ್ಮೆಲ್ ಬರ್ತಲ್ಲ, ಹೊಲಸು ಲೈಕ್ ಒಂಥರ. ಸೊ ಅದು ಇರೋದಿಲ್ಲ. ಪ್ಲಸ್ ಹುಳಿ ಇರೋದ್ರಿಂದ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡ್ತಾ ಇದ್ದೀರಾ, ಸ್ವಲ್ಪ ನಾನು ಟರ್ಮರಿಕ್ ಪೌಡ್ರ್ ಹಾಕ್ತೀನಿ. ಇದಕ್ಕೆ ನಾನು ನಾರ್ಮಲ್ ಹುಳಿ ಆ್ಯಡ್ ಮಾಡ್ತೀನಿ. ಸೊ ಹೀಗೆ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಅವರ್ ಇಲ್ಲ 1 ಅವರ್ವರೆಗೂ ನಾನು ಇದು ನೆನೆಯೋಕ್ಕೆ ಬಿಡ್ತೀನಿ. ಸೊ ಅಷ್ಟರಲ್ಲಿ ನಾವು ಮಟನ್ ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ಹುಳಿ ಬಿದ್ದರೆ ತುಂಬ ಚೆನ್ನಾಗಿರುತ್ತೆ. ಗೈಸ್, ನಾನು ಮಟನ್ ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಕೊಬ್ಬಿನ ಅಂಶ ಸ್ವಲ್ಪ ನಾನು ತೆಗೆದುಬಿಡ್ತೀನಿ, because ಈಗ ನಾನು ಎಣ್ಣೆಲಿ ಫ್ರೈ ಮಾಡಿ ಒಂದು 5ರಿಂದ 6 ವಿಸಿಲ್ ಕೂಗಿಸ್ಕೊತೀನಿ. ಕೊಬ್ಬು ಜೊತೆಗೆ ಹಾಕ್ಬಿಟ್ರೆ ಬಿಟ್ಕೊಬಿಡುತ್ತೆ, ಮತ್ತು ಅದು ಕೊಬ್ಬಿನ ಅಂಶ ಒಂಥರ ಎಣ್ಣೆ ಎಣ್ಣೆ ಜಿಡ್ಡು ಥರ ಬಿಟ್ಕೊಬಿಡುತ್ತೆ, ಮತ್ತು ಸಾಂಬಾರು ಕೂಡ ಚೆನ್ನಾಗಿರಲ್ಲ. ಇನ್ನೇನು ಸಾಂಬಾರು ಇಳಿಸೋ ಟೈಮಲ್ಲಿ, ಅಂದರೆ ಕುದ್ದು ಎಲ್ಲ ಮುಗ್ದಾದ್ಮೇಲೆ ಇಳಿಸೋ ಟೈಮಲ್ಲಿ ನಾನು ಕೊಬ್ಬು ಒಂದು 10 ನಿಮಿಷ ಅಷ್ಟು ನಾನು ಕುದಿಸ್ಕೊತೀನಿ. ಆಮೇಲೆ ಚೆನ್ನಾಗಿರುತ್ತೆ. ಫಸ್ಟೇ ಹಾಕ್ಬಿಟ್ರೆ ಎಲ್ಲ ಒಂಥರ ಕಲಿಸ್ಕೊಂಡಂಗೆ ಮತ್ತು ಎಣ್ಣೆ ಜಿಡ್ಡು ಜಿಡ್ಡು ಜಾಸ್ತಿ ಇರುತ್ತೆ. ಓಕೆ ನೋಡಿ, ಈ ಥರ ಕೊಬ್ಬು ನಾವು ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ಸೊ ಹೇಳ್ದಂಗೆ ಸಾಂಬಾರು ಇನ್ನೇನು ಇಳಿಸೋ ಟೈಮಲ್ಲಿ ಈ ಕೊಬ್ಬನ್ನ ಹಾಕಿ ಸ್ವಲ್ಪ ಕುದಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಆಲ್ರೆಡಿ ನಾನು 3 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡ್ಕೋತೀನಿ. ಸೊ ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ನಾವು ಸ್ವಲ್ಪ ಇದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ನಾನು ಮಟನ್ ಆ್ಯಡ್ ಮಾಡ್ತೀನಿ. ಸೊ ಮಟನ್ ಆ್ಯಡ್ ಮಾಡಾದ್ಮೇಲೆ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅದಾದಮೇಲೆ ಸಾಂಬಾರು ಹೆಂಗಿದ್ರು ಮಸಾಲ ಆ್ಯಡ್ ಮಾಡ್ತೀರಲ್ಲ, ಸೊ ಆವಾಗ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಆ್ಯಡ್ ಮಾಡ್ಕೋಬೋದು. ಸೊ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ. ನಾನು ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡ್ತೀನಿ, ಚಿಟಿಕೆಯಷ್ಟು ಅರಿಶಿನ ಪುಡಿ. ಸೊ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು 2 ಗ್ಲಾಸಷ್ಟು ನಾನು ನೀರು ಹಾಕ್ಬಿಟ್ಟು ಒಂದು 5ರಿಂದ 6 ವಿಸಿಲ್ಸ್ ಬರೋವರೆಗೂ ನಾನು ಕುದಿಸ್ಕೊತೀನಿ. ಸೊ ಅಷ್ಟರಲ್ಲಿ ನಾವು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಸೊ ಗೈಸ್, ಈಗ ನಾನು ಮಟನ್ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಬಹಳ ಬಹಳ ಸುಲಭ. ಸೊ ನಾನು ಸ್ವಲ್ಪ ಒಂದು ಚಿಕ್ಕ ಟೊಮೆಟೊ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಮತ್ತು ಒಂಚೂರು ಚಿನ್ನ ಶುಂಠಿ ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿ ಒಂದು ದೊಡ್ಡ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, 4 ಇಟ್ಕು ಬೆಳ್ಳುಳ್ಳಿ ಹಾಕಿದ್ದೀನಿ. ಸೊ ಇದು ಬಂದು ನಾನು ಯಾವುದೇ ರೀತಿಯ ಚಕ್ಕೆ ಲವಂಗ ಆಗಿರ್ಬೋದು, ಗಸಗಸೆ ಆಗಿರ್ಬೋದು, ಕಡಲೆಪಪ್ಪು ಆಗಿರ್ಬೋದು, ನಾನೇನು ಆ್ಯಡ್ ಮಾಡೋದಿಲ್ಲ. ಯಾಕಂದರೆ ನಾನು ಧನಿಯಾ ಪೌಡರ್ ನಮ್ಮ ಮಮ್ಮಿ ನನಗೆ ಮಾಡಿ ಕಳಿಸಿದ್ದಾರೆ, ಆದರೆ ಅದರಲ್ಲೇ ಎಲ್ಲ ಆ್ಯಡ್ ಮಾಡಿದ್ದಾರೆ ನಮ್ಮಮ್ಮನೇ. ಸೊ ಚಕ್ಕೆ ಆಗಿರ್ಬೋದು, ಗಸಗಸೆ ಆಗಿರ್ಬೋದು, ಒಬ್ರೊಬ್ರು ಬರೀ ಧನಿಯಾ ಕಾಳು ಮಾತ್ರ ಮತ್ತು ಸ್ವಲ್ಪ ಅರ್ಶಿನ ಕೊಂಬು ಧನಿಯಾ ಕಾಳು ಮಾತ್ರ ಮಷಿನ್ಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿರ್ತಾರೆ. ಬಟ್ ನಮ್ಮ ಮಮ್ಮಿ ಎಲ್ಲ ಅದಕ್ಕೆ ಆ್ಯಡ್ ಮಾಡಿದ್ದಾರೆ ಮತ್ತು ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಸೊ ಅದಕ್ಕೆ ಎಲ್ಲ ಆ್ಯಡ್ ಮಾಡೋದ್ರಿಂದ ನಾನೀಗ ಯಾವುದು ಆ್ಯಡ್ ಮಾಡಿಲ್ಲ. ಸೊ ನೀವೇನು ಆ್ಯಡ್ ಮಾಡಿಲ್ಲ, ಅದಕ್ಕೆ ಬರೀ ಪೌಡರ್ ಮಾಡ್ಕೊಂಡಿದ್ದೀವಿ ಅಂದರೆ ನೀವು ಸ್ವಲ್ಪ ಚಕ್ಕೆ ಲವಂಗ ಮತ್ತು ಒಂಚೂರು ಮೆಂತ್ಯ ಕಾಳು, ಗಸಗಸೆ ಆ್ಯಡ್ ಮಾಡಿ ರುಬ್ಕೋಬೋದು. ನನ್ನ ಮಗ ತೀಟೆ ಡ್ಯಾನ್ಸ್. ಸಿಕ್ಕಾಪಟ್ಟೆ ತೀಟೆ. ಸೊ ಗೈಸ್, ಏನಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಗೈಸ್, ನನ್ನ ಮಗ ಏನೋ ನಿಮಗೆ ತೋರಿಸ್ಬೇಕಂತೆ.
ಬಿಟ್ಟು ಬಾಮ ಇಲ್ಲಿ. ಇದು ಇಲ್ಲಿ ಮಾ. ಅಳೋದು ಹೆಂಗಪ್ಪ? ಕ್ರೈ ಕಮ್ಮಿ ಇಲ್ಲಿ ನಿಂತ್ಕೋಬೇಕು. ಇಲ್ಲಿ ನೋಡು, ನಾನು ಹೇಳ್ದಂಗೆ ಮಾಡಬೇಕು. Okay, sad face, cry, angry. ನಿನ್ನ ಹೆಸರೇನು? What's your name?
My name Pamo.
ಹಾಂ. ಏ, ಪಪ್ಪ ನೇಮ್ ಪ್ರಮೋದ್, ನಿನ್ನ ಹೆಸರು?
Papa. My name Pamo.
ಸುಮೋಕ್. ಹೇಳು.
Sunday,
ಹ್ಞೂ ಹಾಂ.
Monday, Tuesday, Wednesday, Friday, Saturday.
ಏ, ವೆಡ್ನೆಸ್ಡೇ ಆದ್ಮೇಲೆ ಏನು?
Sunday, Monday, Tuesday.
ಹಾಂ. ಹಾಂ. ಏ, ಫಸ್ಟಿಂದ ಹೇಳು, Sunday Monday.
ಅಮ್ಮ ಏನು Sunday, Monday, Tuesday, Wednesday, Thursday, Friday, Saturday.
ಏ, very good boy Sumukh. Okay, ಪಪ್ಪ ಹೆಂಗೆ ನಿನ್ನ ಕೂಗೋದು?
Papa.
ಪಪ್ಪ ಹೇಗೆ ಕೂಗುತ್ತೆ ನಿನ್ನ? How does papa call you?
Mummy,
Mummy, come ಹತ್ರ ಬಾ. ಮಮ್ಮಿ. ಪಪ್ಪ.
ಇದು ಯಾಕ?
ಮಮ್ಮಿ. ಸೊ ಗೈಸ್, ಕುದೀತಾ ಇದೆ. ಸೊ ಅದ್ರ ಪಾಡದು ಕುದೀತಾ ಇರಲಿ. ಆ್ಯಂಡ್ ಒಂದು ಸೈಡ್ ನಾನು ರೈಸ್ಗೆ ಇಟ್ಟಿದ್ದೀನಿ. ಸೊ ಗೈಸ್, ಸಾಂಬಾರು ರೆಡಿ ಇದೆ. ಇದರಲ್ಲೇ ನಾನು ಕೊಬ್ಬು ಕೂಡ ಆ್ಯಡ್ ಮಾಡಿದ್ದೀನಿ, ನೋಡ್ತಾ ಇದ್ದೀರಾ. ಸೊ ನೋಡಿ, ಏನು ಜಾಸ್ತಿ ಕಲಿಸ್ಕೊಳ್ಳಿಲ್ಲ. ಸೊ ಈಗ ನಾನು ಸ್ವಲ್ಪ ನನ್ನ ಮಗನಿಗೆ ಊಟ ಮಾಡಿಸ್ತೀನಿ. ಸೊ ನನ್ನ ಮಗ ನಿದ್ದೆ ಮಾಡ್ಬೇಕಾದ್ರೆ ಕೈಯಲ್ಲಿ ಏನಾದ್ರು ಇಟ್ಕೊಂಡೇ ಇರಬೇಕು, ಗಾಗಲ್ಸ್ ಇಲ್ಲಾಂದರೆ ಕಾರು, ಏನು ಸಿಕ್ಕುತ್ತೋ ಪಾಪ ಅವ್ನ ಕೈಯಲ್ಲಿ ಇಟ್ಕೊಂಡೇ ನಿದ್ದೆ ಮಾಡೋದು. ಸೊ ಗೈಸ್, ಸೊ ಈಗ ಸೈಟ್ ವಿಸಿಟಿಂಗ್ ಹೋಗ್ತಾ ಇದ್ದೀವಿ. ಸೊ ಈ ಸೈಟ್ ಏನು ಇಶ್ಯೂಸ್ ಆಗಿದೆ ಅಂದರೆ, ಇದು ಮುತ್ತಾತ ಕಾಲದ್ದು ಹಾಗೆ ಇಟ್ಬಿಟ್ಟಿದ್ದಾರೆ. ಸೊ ನಾನು ನಿಮಗೇನು ಹೇಳ್ತಾ ಇರೋದು, ಅಯ್ಯೋ ತಾತಂದು ಮುತ್ತಾತಂದು ಹೇಗಿದ್ರು ಬರುತ್ತೆ ಬಿಡು. ಸೊ ಗೈಸ್, ಬೇಡ, ಆ ಥರ ಎಲ್ಲ ತಿಳ್ಕೊಳ್ಳೋಕೆ ಹೋಗಬೇಡಿ. ಅಪ್ ಟು ಡೇಟ್ ಏನೇನಿದೆಯೋ ಅಲ್ಲಿವರೆಗೂ ನೀವು ಸೈಟದು ಏನೇ ಇಶ್ಯೂಸ್ ಇರ್ಬೋದು, ಅಥವಾ ನಿಮ್ಮ ಹೆಸ್ರಿಗೆ ಮಾಡಿಸ್ಕೊಳ್ಳೋದಾಗಿರ್ಬೋದು, ಅಥವಾ ತಾಯಂದ್ರ ಹೆಸ್ರಿಗೆ ಮಾಡಿಸ್ಕೊಳ್ಳೋದಾಗಿರ್ಬೋದು, ಯಾರ್ದು ಆಗಿರ್ಬೋದು, ಮುತ್ತಾತ ಅವರ ತಾತ ಕಾಲದಿಂದ ಹಾಗೆ ಇಡೋಕ್ಕೆ ಹೋಗಬೇಡಿ. ಸೊ ಇಶ್ಯೂಸ್ ಆಗುತ್ತೆ. ಸೊ ಇಶ್ಯೂಸ್ ಆದರೆ ನಿಮಗೇನೇ ಪ್ರಾಬ್ಲಮ್. ಸೊ ಎಲ್ಲ ಕೆಲಸ ಕಾರ್ಯ ಬಿಟ್ಟು ಗೌರ್ಮೆಂಟ್ ಆಫೀಸ್ಗೆ ಓಡಾಡಬೇಕು, ಅಲ್ಲಿ ತಿರುಗಬೇಕು, ಇಲ್ಲಿ ತಿರುಗಬೇಕು. ಸೊ ತುಂಬ ಇಶ್ಯೂಸ್ ಆಗುತ್ತೆ. ಬಟ್ ಅಪ್ ಟು ಡೇಟ್ ಏನೇನಿದೆಯೋ ನೀವು ಅಪ್ಡೇಟ್ ಮಾಡಿಕೊಂಡು ಅಥವಾ ಮಾಡ್ಕೊಂಡಿದ್ರೆ ಬೆಸ್ಟ್. ಇಲ್ಲ ಅಂತಂದರೆ ಆಗಲ್ಲ, ಸೈಟೆಲ್ಲ ಇರಲಿಲ್ಲ. ಸೊ ಒಂದು ಜಮೀನಲ್ಲಿ ಇಷ್ಟು ಕುಂಟೆ ನಿಮಗೆ, ಅಷ್ಟು ಕುಂಟೆ ಅವ್ರಿಗೆ, ಇಷ್ಟು ಕುಂಟೆ ಇವ್ರಿಗೆ ಅಂತ ಹೇಳಿ ಮಾರಿಬಿಟ್ಟಿರ್ತಾರೆ. ಬಟ್ ಯಾರೂ ಅದನ್ನ ಮಾಡಿಸ್ಕೊಳ್ಳೋಕ್ವರೆಗೂ ಹೋಗೋದಿಲ್ಲ, ಅದನ್ನ ಹಾಗೆ ಬಿಟ್ಬಿಟ್ಟಿರ್ತಾರೆ. ಬಟ್ ಈಗ ನಾವೇನಾದರೂ ಮಾಡಬೇಕಂತಂದರೆ ಎಲ್ಲ ಹಿಸ್ಟ್ರಿನೂ ತೆಗಿಬೇಕು. ಯಾರು ಕೊಟ್ಟಿದ್ದಾರೆ, ಅವ್ರು ಬರಬೇಕು. ಆ್ಯಂಡ್ ಅವರು ಖಾತಾ ಮಾಡಿಸೋದು ಇಲ್ಲ ಸ್ಕೆಚ್ ಹಾಕ್ಸೋದು ಎಲ್ಲ ಮಾಡಿಕೊಂಡು ಎಲ್ಲ ಅವರು ಕೂಡ ಬರಬೇಕಾಗತ್ತೆ. ಸೊ ಸಿಕ್ಕಾಪಟ್ಟೆ ಇಶ್ಯೂಸ್ ಇರುತ್ತೆ. ಆ್ಯಂಡ್ ಇದು ನಮ್ಮ ಅಮ್ಮನ ಮನೆ ಸೈಟು. ಸೊ ನಮ್ಮ ಆಂಟಿ ಅವರು ಆಲ್ರೆಡಿ ಪಾಯ ಹಾಕ್ಸಿದ್ದಾರೆ. ಆ್ಯಂಡ್ ಇದು ಸುತ್ತಮುತ್ತ ಹೀಗಿದೆ. ಇದು ಸ್ವಲ್ಪ ಇಶ್ಯೂಸ್ ಇದೆ. ಸೊ ದಯವಿಟ್ಟು ನಿಮ್ದು ಏನೇನಿದೆಯೋ, ನಿಮ್ಮ ಹೆಸರಿಗೆ ಆಗಿರ್ಬೋದು ಅಥವಾ ನಿಮ್ಮ ತಾಯಿಯಂದ್ರ ಹೆಸರಿಗೆ ಆಗಿರ್ಬೋದು, ಯಾರಿಗೇ ಆಗಲಿ ಅಪ್ ಟು ಡೇಟ್ ನೀವು ಮಾಡಿಸ್ಕೊಳ್ಳಿ. ಇಲ್ಲಾಂದರೆ ಫ್ಯೂಚರಲ್ಲಿ ತುಂಬಾ ಕಷ್ಟಪಡಬೇಕಾಗತ್ತೆ. ಸೊ ಇವತ್ತು ನಾನು ನಿಮಗೆ ಸಿಂಪಲಾಗಿ ಫಿಶ್ ತವಾ ಫ್ರೈ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿದ್ದೀನಿ, ಚಿಲ್ಲಿ ಪೌಡರ್ ಆ್ಯಡ್ ಮಾಡಿದ್ದೀನಿ 1.5 ಟೇಬಲ್ ಸ್ಪೂನಷ್ಟು, ಮತ್ತು ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ ಅರ್ಧ ಟೇಬಲ್ ಸ್ಪೂನಷ್ಟು. ಅಂದರೆ ನಿಮ್ಮ ಫಿಶ್ ಎಷ್ಟಿದೆಯೋ ಅಷ್ಟನ್ನ ನೀವು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಒಂಚೂರು ನಿಮಗೆ ಖಾರ ಬೇಕು ಅಂದರೆ ಸ್ವಲ್ಪ ಪೆಪ್ಪರ್ ಪುಡಿ ಆ್ಯಡ್ ಮಾಡಿ, ಹಾಗೆ ನಿಂಬೆಹಣ್ಣಿನ ರಸ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೋತೀನಿ. ಯಾಕಂದರೆ ಚೆನ್ನಾಗಿ ಮಿಕ್ಸ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಸೊ ಯಾವುದೇ ರೀತಿಯಾದ ನೀರೆಲ್ಲ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಒಂಚೂರು ಗರಂ ಮಸಾಲ ಪುಡಿ ಹಾಕ್ಕೊಳ್ಳಿ. ಸೊ ನಿಮ್ಗೆ ಇದೆಲ್ಲ ಬೇಡ, ಹೆವಿ ಅನಿಸಿದ್ರೆ ಜಸ್ಟ್ ಚಿಲ್ಲಿ ಪೌಡರ್ ಮತ್ತು ನಿಂಬೆಹಣ್ಣಿನ ರಸ, ಹಾಗೆ ಒಂಚೂರು ಎಣ್ಣೆ, ಬೇಕಾದರೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಕೂಡ ನೀವು ಮಾಡ್ಕೋಬೋದು. ಆ್ಯಂಡ್ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಫಿಶನ್ನ ಮ್ಯಾರಿನೇಟ್ ಮಾಡ್ತೀನಿ. ಸೊ ಇದನ್ನು ನಾನು ನಿಮಗೆ ತೋರಿಸ್ತಿದ್ದೀನಿ. ಸೊ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿಕೊಂಡು ನಾವು ಮ್ಯಾರಿನೇಟ್ ಮಾಡಿ ಅರ್ಜೆಂಟ್ ಮಾಡ್ಕೊಂಡು ತಿನ್ಬೇಕಂದ್ರೆ ಅಟ್ಲೀಸ್ಟ್ 10ರಿಂದ 15 ನಿಮಿಷ ಆದರೂ ನೀವು ಮ್ಯಾರಿನೇಟ್ ಆಗೋಕ್ಕೆ ಬಿಡಬೇಕು ಗೈಸ್. ಸೊ ಗೈಸ್, ನೋಡ್ತಾ ಇದ್ದೀರಾ. ಸೊ ಈ ರೀತಿ ನಾವು ಫಿಶನ್ನ ಕಟ್ ಮಾಡ್ಕೋಬೇಕು. ನಾನು ಇವರು ನಾರ್ಮಲ್ ತವಾ ಫ್ರೈ ಮಾಡೋ ತೊಗೊಬನ್ನಿ ಅಂದರೆ ಬಾಂಗುಡಿ ಫಿಶ್ ತೊಗೊಬಂದ್ಬಿಟ್ಟಿದ್ದಾರೆ. ಅದು ಕೂಡ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಸೊ ನೋಡಿ, ಕಟ್ ಮಾಡಬೇಕಾದ್ರೆ ಮಧ್ಯ ಲೈಕ್ ಒಂದು 2-3 ಲೈನ್ ಎಳಿತಾರೆ. ಸೊ ಆ ಥರ ಮಾಡ್ಕೊಡೋದ್ರಿಂದ ನೀವು ಮಸಾಲ ತುಂಬಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ತಿನ್ನಬೇಕಾದ್ರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ರುಚಿಯಾಗಿರುತ್ತೆ.
ಆ್ಯಂಡ್ ನೀವು ಅಟ್ಲೀಸ್ಟ್ ಅರ್ಜೆಂಟಾಗಿ ಮಾಡ್ಕೊಂಡು ತಿನ್ನಬೇಕಂತ ಇದ್ದರೂ ಕೂಡ ಒಂದು 10ರಿಂದ 20 ನಿಮಿಷ ಆದರೂ ನೀವು ಬಿಡಬೇಕು. Because ಆವಾಗ ತುಂಬ ಚೆನ್ನಾಗಿರುತ್ತೆ. ಫಿಶ್ಗೆ ಮಸಾಲೆ ಎಲ್ಲ ಆ್ಯಡ್ ಮಾಡಿರ್ತೀರಲ್ವ, ಸೊ ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಬಾಂಗುಡಿ ಫಸ್ಟ್ ಟೈಮ್ ನಾನು ತವಾ ಫ್ರೈ ಮಾಡ್ತಿರೋದು ಹೇಗೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ರುಚಿಯಾಗಿತ್ತು. ಆ್ಯಂಡ್ ನೋಡಿ, ಈ ಥರ ತಲೆ, ಫಿಶ್ ತಲೆಗೂ ಕೂಡ ಒಳಗಡೆ ಎಲ್ಲ ಚೆನ್ನಾಗಿ ನಾವು ಮಸಾಲ ತುಂಬಬೇಕಾಗತ್ತೆ. ಆ್ಯಂಡ್ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಚೂರು ತವಾ ಸ್ವಲ್ಪ ಡೀಪಾಗಿ ಫ್ರೈ ಮಾಡಿ, ಸೊ ಆಮೇಲೆ ಇನ್ನೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ಥರ ನಾನು ಚೆನ್ನಾಗಿ ಎಲ್ಲ ಮಸಾಲ ಆ್ಯಡ್ ಮಾಡಿದ್ದೀನಿ ಫಿಶ್ಗೆ. ಒಂದು 10 ನಿಮಿಷ ಬಿಟ್ಟು ನಾನು ತವಾ ಕಾಯಲಿಕ್ಕೆ ಇಟ್ಟೆ. ಸೊ ತವಾ ಕಾದಿದೆ, ಇದಕ್ಕೆ ನಾನು ಎಣ್ಣೆ ಚೆನ್ನಾಗಿ ಆ್ಯಡ್ ಮಾಡಿದ್ದೀನಿ. ಸೊ ಎಣ್ಣೆ ಆ್ಯಡ್ ಮಾಡಿ ನಾನು ಫಿಶಸ್ನ ತವಾ ಮೇಲೆ ಹಾಕ್ತೀನಿ. ಸೊ ಈ ಥರ ಫಿಶಸ್ನ ಆ್ಯಡ್ ಮಾಡಿ ಅದ್ರ ಮೇಲೆ ಪ್ಲೇಟ್ ಮುಚ್ಚಿ, ಬೇಕಾದ್ರೆ ಕಮ್ಮಿ ಲೋ ಫ್ಲೇಮಲ್ಲಿ ಇಟ್ಟು ಕೂಡ ನೀವು ಫ್ರೈ ಮಾಡ್ಕೋಬೋದು, ಇಲ್ಲ ಮೀಡಿಯಮ್ ಫ್ಲೇಮಲ್ಲಾದರೂ ಇಟ್ಟು ಇದು ಮಾಡ್ಕೋಬೋದು. ನೋಡಿ, ಈ ಥರ ಆಗಿರುತ್ತೆ. ಆ್ಯಂಡ್ ಮತ್ತೆ ಅದನ್ನ ತಿರುವಾಕಿ ನಾವು ಫಿಶ್ ತವಾ ಫ್ರೈ ರೆಡಿ ಆಯಿತು.
ನಾನು ಕೇಳ್ತೀನಿ, ಫಿಶ್ ಹೇಗಿದೆ ಮನು? ಆ ನಾಚಿಕೆ ಅಂತೆ ರೀ, ಹೇಗಿದೆ?
Super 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 super.
ನಾನು ಕೇಳಕ್ ಮುಂಚೆನೆ ನಮ್ಮ ಯಜಮಾನ್ರು ಹೇಳ್ತಾರೆ, what A great supportive.
ಇಲ್ಲಾಂದ್ರೆ ನೆಕ್ಸ್ಟ್ ಏನು ಸಿಗಲ್ವಲ್ಲ.
ನೋಡಿದ್ರಾ? ಅದಕ್ಕೋಸ್ಕರ ಹಂಗಂದ್ರೆ ನಿಮ್ಮ ಮಾತಿನ ಹತ್ರ ಈ ಸುಳ್ಳು ಹೇಳ್ತಾ ಇದ್ದೀರಾ ಅಥವಾ
ಆದ್ರೂ ಚೆನ್ನಾಗಿದೆ ನಿಜವಾಗ್ಲೂ. ಓಕೆ.
ಪಕ್ಕ?
ಹ್ಮ್.
ನನ್ನ ಮೈದ್ನ ಕೇಳೋಣ. ಹೇಳಿ ಅನಿ, ಹೇಗಿದೆ?
ಸೂಪರ್ ಓಕೆ.
ಚೆನ್ನಾಗಿದ್ಯಾ? ಸೊ ಇದು ಫ್ಯಾಂಟಾ ಜ್ಯೂಸ್, ಬೇರೆ ಏನು ತಿಳ್ಕೊಳಕ್ ಹೋಗ್ಬಿಡಿ, ಓಕೆನಾ? ಮನು ಕೈ ಎತ್ತು ನೋಡು, ಒಂದ್ ಸ್ವಲ್ಪ ಫೇಸ್ ತೋರ್ಸು. ಎಲ್ಲಿ ನೋಡಿ ಇಲ್ಲಿ ಬುಜ್ಜಿ.
ಬುಜ್ಜಿ.
ನನ್ನ ಮಗ ಸ್ಲೇಟ್ ಇಟ್ಕೊಂಡಿದ್ದಾನೆ, ಅದಕ್ಕೆ ಕಲಿಯೋದು ಏನೂ ಇಲ್ಲ. ಬಿಟ್ಟು ಇಲ್ಲಿ ಇಲ್ಲಿ ಏನಿಲ್ಲ ಕಲಿಯೋದು. ಪುಷ್ಪ.
ಗೈಸ್, ಸಾಂಬಾರಿಗೆ ಮುದ್ದೆ ಮಾಡಿದೆ ಆ್ಯಂಡ್ ಎಲ್ಲರೂ ಕೂಡ ಊಟ ಮಾಡ್ತಿದ್ದಾರೆ. ಆ್ಯಂಡ್ ಊಟ ಮಾಡಾದ್ಮೇಲೆ ನಾವು ಪುಷ್ಪ ಮೂವಿಗೆ ಹೋಗಿದ್ವಿ. ಹೇಗಿದೆ ಅಂತ ನಾನು ನಿಮಗೆ ತಿಳಿಸ್ತೀನಿ.
ಸೊ ಊಟ ಎಲ್ಲ ಮುಗಿದ ಮೇಲೆ ನಾವು ಹೊರಟ್ವಿ ಪುಷ್ಪ 2 the rule ಮೂವಿಗೆ. ಹೇಗಿದೆ ಏನಂತ ಗೊತ್ತಿಲ್ಲ. ಸೊ 10 ಗಂಟೆ ಶೋಗೆ ಹೋದ್ವಿ. ಆ್ಯಂಡ್ ನೋಡೋಣ ಹೇಗಿದೆ ಮೂವಿ ಅಂತ. ಸೊ ನಾವು ಬಂದಿದ್ದು ಸಿದ್ದೇಶ್ವರ ಥಿಯೇಟರ್ಗೆ ನಾವು ಬಂದಿದ್ದು. ಸೊ ಎಲ್ಲ ಬ್ಯಾನರ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಸೊ ಬನ್ನಿ, ಮೂವಿ ಹೇಗಿದೆ ಅಂತ ನೋಡೋಣ. So guys, Pushpa the Rule movie ನೋಡಿದ್ವಿ. ರಿವ್ಯೂ ಕೂಡ ನಾನು ನಿಮಗೆ ಕೊಡ್ತೀನಿ. And movie one time watchable. So ಹೇಗಿದೆ ಅಂತ ಹೇಳ್ತೀನಿ.
ಸೊ ಗೈಸ್, ಎಸ್, ಪುಷ್ಪ ಮೂವಿಗೆ ಹೋಗಿದ್ವಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, ಸೊ ಹೈಪ್ ನೋಡಿ ಸರಿ ಆಯಿತು ಹೋಗೋಣ ಪುಷ್ಪ 2ಗೆ, ಹೇಗಿದೆ ಅಂತ ಮೂವಿ ಅಂತ ನೋಡ್ಕೊಬರಕ್ಕೆ ಹೋಗಿದ್ವಿ ನೈಟ್ ಶೋ. ಆ್ಯಂಡ್ ಮೂವಿ ಬಂದು one time watchable. So seriously ಇವ್ರು ಕೂಡ ಪ್ರಮೋಷನ್ ನೋಡಿದ್ರೆ ಓಕೆ ಮೂವಿ ಇದು. ನೋ ಹೇಟ್ರೆಡ್, ಬೇರೆ ಲ್ಯಾಂಗ್ವೇಜ್, ಅಯ್ಯೋ ನನ್ನ ಕನ್ನಡ ಲ್ಯಾಂಗ್ವೇಜು ಅದು ಇದು ಇಲ್ಲ, ಎಲ್ಲ ಲ್ಯಾಂಗ್ವೇಜು ನೋಡ್ತೀವಿ. ಬಟ್ ಸೀರಿಯಸ್ಲಿ ನನಗೆ ಅನ್ಸಿದಾಗಿರ್ಬೋದು, ನನ್ನ ಹಸ್ಬೆಂಡ್ಗೆ ಅನ್ಸಿರಾಗಿರ್ಬೋದು, ಒನ್ ಟೈಮ್ ವಾಚಬಲ್. ಸ್ವಲ್ಪ ಲೆಂತಿ ಆಗೋಯ್ತು, 3.5 ಅವರ್ ಬೇಕಾಗಲಿಲ್ಲ ಆ್ಯಕ್ಚುಲಿ. ಸೊ ಸೇಮ್ ಸ್ಟೋರಿನ ಲೈಕ್ ಒಂದು ಆ ಸ್ಟೋರಿ ನಾನು ಹೇಳೋಕ್ಕೆ ಹೇಳ್ಬೋದು ಏನೋ ಗೊತ್ತಿಲ್ಲ. ಸೇಮ್ ಸ್ಟೋರಿ ಸ್ವಲ್ಪ ಸ್ಲೈಟ್ಲಿ ಚೇಂಜ್ ಬೇರೆ ಫಿಲ್ಮಲ್ಲಿ ಕೂಡ ನಾನು ನೋಡಿದ್ದೀನಿ. ಆ್ಯಂಡ್ ಬಟ್ ಸೆಕೆಂಡ್ ಹಾಫ್ ಹೌದು, ಅಲ್ಲು ಅರ್ಜುನ್ ಆ್ಯಕ್ಟಿಂಗ್ ಬಗ್ಗೆ ಹೇಳೋಂಗೆ ಇಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ರಶ್ಮಿಕಾ ಕೂಡ ಅಷ್ಟೇ. ಪುಷ್ಪ 1ನಲ್ಲಿ ಜಾಸ್ತಿ ಅವ್ರಿಗೆ ಸ್ಕ್ರೀನ್ ಸ್ಪೇಸ್ ಇರಲಿಲ್ಲ, ಬಟ್ ಇಲ್ಲಿ ಸಿಕ್ಕಿತ್ತು, ಚೆನ್ನಾಗಿದೆ. ಆ್ಯಂಡ್ ಹಾಂ, ಕತೆ ಏನು ಹೊಸ್ತೇನಿಲ್ಲ, ನೀವು ನೋಡಿದಾಗ ಗೊತ್ತಾಗುತ್ತೆ ಓಕೆ ಈ ಥರ ಕತೆ ನೋಡಿದ್ದೀವಿ ಅನಿಸೋ ರೀತಿ ಇದೆ. And yeah, movie okay okay, one time watchable. ನಾನು ಹೇಳ್ದಂಗೆ ಫಸ್ಟ್ ಹಾಫ್ ಚೆನ್ನಾಗಿತ್ತು, ಬಟ್ ಸಾಂಗ್ಸು ನನಗೆ ಅದೇನು ಫೀಲಿಂಗ್ ಸಾಂಗ್ಸ್ ಅಂತೆ, ಫೀಲಿಂಗ್ ಅಲ್ಲ ಫೀಲಿಂಗ್ ಸಾಂಗ್ಸ್ ಅಂತೆ, ಸಾಂಗ್ ಅಂತೆ, ಅದು ಏನೋ ಅವಶ್ಯಕತೆ ಇಲ್ಲ. ತುಂಬ ಹೆವಿ ಸ್ಟೆಪ್ಸ್ ಅಂದರೆ ನಾನೇನು ಡ್ಯಾನ್ಸರ್ ಏನಲ್ಲ, ಬಟ್ ಸ್ಟಿಲ್ ಅದು ಅಷ್ಟೊಂದು ಅವಶ್ಯಕತೆ ಇರಲಿಲ್ಲ ಅಂತ ಅನ್ಕೋತೀನಿ. ಬಟ್ ಇಂಟ್ರಡಕ್ಷನ್ ಸಾಂಗ್ ಚೆನ್ನಾಗಿತ್ತು, ಮತ್ತು ಅಲ್ಲು ಅರ್ಜುನ್ ಸಾಂಗ್ದು ಒಂದು ಸ್ವಲ್ಪ ಇತ್ತು ಆ್ಯಕ್ಚುಲಿ, ಆ ಸಾಂಗ್ ಆಗಿರ್ಬೋದು, ಅದು ಚೆನ್ನಾಗಿತ್ತು. ಆ್ಯಂಡ್ ಕಿಸ್ ಕೂಡ ಓಕೆ. ಬಟ್ ಯಾ, ಹೂ ಅಂತವ ಅನ್ನೋದು ಅದೊಂದು ಬಿಡಿ, ಅದಕ್ಕೊಂದು ಫ್ಯಾನ್ ಬೇಸ್ ಇದೆ. ಬಟ್ ಇದು ಓಕೆ, ಎಲ್ಲ ಅದೇ ರೀತಿ ಇರಬೇಕಂತ ಏನಿಲ್ವಲ್ಲ, ಬಟ್ ಎಂಜಾಯಬಲ್ ಆಗಿತ್ತು, ಚೆನ್ನಾಗಿತ್ತು. ಆ್ಯಂಡ್ ಎಲ್ಲ ಕ್ಯಾರೆಕ್ಟರ್ಸ್ ಇತ್ತು. ಆ್ಯಂಡ್ ಒಡಿ ಬಡಿ ಆ್ಯಕ್ಷನ್ ಮೂವಿ ಇರೋರು ಇಷ್ಟ ಇರೋರು ಓಕೆ ಇದು ನೋಡ್ಬೋದು. ಬಟ್ ಸೆಕೆಂಡ್ ಹಾಫ್ ಬಂದು ಅಲ್ಲು ಅರ್ಜುನ್ ಫೀಮೇಲ್ ಡ್ರೆಸ್ ಹಾಕೋತಾರೆ, ಸೀರೆ ಉಡ್ಕೊಂಡು ಒಂದು ಫೈಟಿಂಗ್ ಮಾಡ್ತಾರೆ. ಬಟ್ ಅದು ಓಕೆ, ಚೆನ್ನಾಗಿತ್ತು.
ಓವರ್ ಆಲ್ ಮೂವಿ ಚೆನ್ನಾಗಿತ್ತು, ಬಟ್ ಇವ್ರು ಕೂಡ ಹೈಪ್ ಅಷ್ಟು ಏನೂ ಇರಲಿಲ್ಲ. ಬಟ್ ಸ್ಟಿಲ್ ಪಾರ್ಟ್ 3 ಬೇರೆ ಇದೆ, ಗೊತ್ತಿಲ್ಲ ಹೇಗೆ ಅಂದ್ಬಿಟ್ಟು. So okay, one time watchable. And ಇನ್ನೇನು ಹೇಳೋದು, ನನಗೆ ಫಸ್ಟ್ ಹಾಫ್ ಮಾತ್ರ ಸ್ವಲ್ಪ ಬೋರಿಂಗ್ ಅನಿಸ್ತು ನನಗೆ. ಸೆಕೆಂಡ್ ಹಾಫ್ ಸ್ವಲ್ಪ ಟೇಕ್ ಆಫ್ ಆಯಿತು, not bad. So S, ನಾನು ನೋಡ್ದಂಗೆ ಜೆನ್ಯೂನ್ ರಿವ್ಯೂ ನಾನು ಹೇಳ್ತೀನಿ, ಒನ್ ಟೈಮ್ ವಾಚಬಲ್ ಆಗಿರ್ಬೋದು. ಮತ್ತು ಫೀಲಿಂಗ್ ಸಾಂಗ್ ಅದು ತುಂಬ ಹೆವಿ ಅನಿಸ್ತು, ಅದೇನು ಅವಶ್ಯಕತೆ ಇರಲಿಲ್ಲ. ಬಟ್ ತುಂಬ ಅತಿಯಾಗಿ ಏನು ತೋರ್ಸೋಕೆ ಹೋದ್ರೂ ಗೊತ್ತಿಲ್ಲ, ಬಟ್ ಅದೊಂಥರ ಏನಷ್ಟು ಚೆನ್ನಾಗಿಲ್ಲ. ಆ್ಯಂಡ್ ಎಲ್ಲಿ ಹೇಳ್ದಂಗೆ ವಾವ್ ಅನ್ನೋದು ಅಂದರೆ ಅಲ್ಲು ಅರ್ಜುನ್ ಸರ್ದು ಫೀಮೇಲ್, I mean, dress ಹಾಕ್ಕೊಂಡು ಬಂದು ಒಂದು ಫೈಟಿಂಗ್ ಮಾಡ್ತಾರೆ, ಅದು ಮತ್ತು ಮಸ್ತಾಗಿದೆ. ಸೊ ತುಂಬಾ ಚೆನ್ನಾಗಿದೆ, ಅದು ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಫೈನಲಿ ನಮ್ಮ ಕನ್ನಡ ಆ್ಯಕ್ಟರ್ ಬರ್ತಾರೆ, ಬಟ್ ಆ 10 ಸೆಕೆಂಡ್ಸ್ ಜಸ್ಟ್ ತೋರಿಸ್ತಾರೆ. ಪಾರ್ಟ್ 3 ಏನೇನಿರುತ್ತೋ ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದು ಹೇಳಬೇಕು, ಸೊ ಮಲಯಾಳಂ ಆ್ಯಕ್ಟರ್ ಅಲ್ಲಿ ಶಿಖಾವಂತ್ ಪೊಲೀಸ್ ಆಫೀಸರ್ ಆಗಿ ಮಾಡಿದ್ದಾರೆ. ಬಟ್ ಅವರು, ಸೊ ಗೈಸ್, ಇನ್ನೊಬ್ಬರು ನಾನು ಹೇಳಬೇಕು, ಮಲಯಾಳಂ ಆ್ಯಕ್ಟರ್ ಫಹದ್ ಫಸೀಲ್ ಇದ್ದಾರೆ. ಅವರು ಕೂಡ ಪೊಲೀಸ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಫಸ್ಟ್ ಹಾಫಲ್ಲಿ ಅವರೇ ಮೇನ್ ಇರ್ತಾರೆ. ಗೊತ್ತಿಲ್ಲ, ತುಂಬ ಕಡೆ ಪ್ರಮೋಷನ್ ಬರಲಿಲ್ಲ. ಯೂಶಲಿ ಹೇಳ್ತಾರೆ ಅವರು ಪ್ರಮೋಷನ್ ಎಲ್ಲ ಇನ್ವಾಲ್ವ್ ಆಗಲ್ವಂತ, ಬಟ್ ಸ್ಟಿಲ್ ಏನೋ ಗೊತ್ತಿಲ್ಲ, ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಎಕ್ಸ್ಪ್ರೆಸಿವ್ ಆಗಿದ್ದಾರೆ, ತೆಲುಗು ಥರನೇ ಕಾಣಿಸ್ತಾರೆ. ಇಷ್ಟು ನ್ಯಾಚುರಲ್ ಆ್ಯಕ್ಟಿಂಗ್ ಇತ್ತಂದರೆ ತುಂಬ ಚೆನ್ನಾಗಿತ್ತು. ಅವ್ರ ಕ್ಯಾರೆಕ್ಟರ್ ಕೂಡ ಚೆನ್ನಾಗಿತ್ತು. ಆ್ಯಂಡ್ ಅವ್ರು ಬರ್ತಾರೆ ಫಸ್ಟ್ ಹಾಫಲ್ಲಿ. ಸೆಕೆಂಡ್ ಹಾಫಲ್ಲಿ ಬೇರೆ, ಲೈಕ್ ಅವ್ರ ಅಣ್ಣನ ಮಗಳನ್ನ ಯಾರೋ ಲೈಕ್ ಈ ಥರ ಚುಡಾಯಿಸ್ತಾರೆ, ಕಿಡ್ನಾಪ್ ಮಾಡ್ತಾರೆ ಅನ್ನೋ ಫೈಟಿಂಗ್ ಸೀಕ್ವೆನ್ಸಲ್ಲಿ ಅದು ಬೇರೆ. Overall yes, one time watchable ಇತ್ತು. ಎಲ್ಲರೂ ಹೋಗಿ ನೋಡಿ, ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ. ಸೊ ಗೈಸ್, ಇದು ನಾನು ನೋಡಿದ ಮೂವಿ, ನನ್ನ ಕಡೆಯಿಂದ ರಿವ್ಯೂ. ಸೊ ನಿಮ್ಗೆ ಏನು ಇಷ್ಟ ಆಯಿತು, ಏನು ಇಷ್ಟ ಆಗಲಿಲ್ಲ, ಸೊ ನೋಡಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಸದ್ಯಕ್ಕೆ ಇದು ನನ್ನ ಕಂಪ್ಲೀಟ್ ಒಂಥರ ಸಂಡೇ ಆಗಿತ್ತು. ಸೊ ಮತ್ತಷ್ಟು ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಮಾಡಬೇಕಾಗಿದೆ ಇಷ್ಟೇ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.